ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತೆ ಸಿದ್ಧ್ಯಂತಿ ಚ ಮನೋರಥಾಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ಆಗತಾದಿತ್ರಿಕಾಲಜ್ಞಂ ಆಗಮಾರ್ಥವಿಶಾರದಂ ತ್ಯಾಗಭೋಗಸಮಾಯುಕ್ತಂ ಭಾಗಣ್ಣಾಖ್ಯಗುರುಂ ಭಜೆ. ಜಲಜ್ಯೇಷ್ಠನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಸ್ವಶ್ಚಸ್ತು ಅಶೇಷಸತಾಂ ಅಖಿಲ ಸನ್ಮಂಗಲಾನಿ ಭವಂತು. ಗೋಪಾಲದಾಸರ ಆರಾಧನೆಯ ಪ್ರಯುಕ್ತ ಆ ಮಹಾಗುರುಗಳನ್ನು ಸ್ಮರಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ವ್ಯಕ್ತಿ ನಮ್ಮ ಕಣ್ಣೆದುರಿಗೆ ಇಲ್ಲದೇ ಇದ್ದರೂ ಅವರ ಆಕೃತಿ, ಒಂದು ಅವರ ಆಕೃತಿ ಅಂದರೆ ಅವರ ಪ್ರತೀಕಗಳು, ಅವರ ಫೋಟೋನೋ ಪ್ರತಿಮೆನೋ ಅವರಿದ್ದಂತಹ ಸ್ಥಳವೋ ಅದನ್ನು ದರ್ಶನ ಮಾಡಿ ನಮ್ಮ ಕೈಲಾದ ಸೇವೆಯನ್ನು ಮಾಡೋದು ಇದೊಂದು. ಇನ್ನೊಂದು ಆಕೃತಿ ಅಂದರೆ ಅವರಿಂದ ರಚಿತವಾದಂತಹ ಕೃತಿಗಳನ್ನು ಪಠನ ಪಾಠನ ಅದರ ಅಧ್ಯಯನ ಇದನ್ನು ಮಾಡೋದು ಒಂದು ರೀತಿಯ ಗೋಪಾಲದಾಸರ ಆರಾಧನೆ. ಎಲ್ಲ ಹಿರಿಯರ ಆರಾಧನೆಯು ಈ ದಿಶೆಯಲ್ಲಿ ಅವರು ಮಾಡಿದ ಕೃತಿಗಳನ್ನು ಅಧ್ಯಯನ ಮಾಡಿ ಅಲ್ಲಿ ಹೇಳಿದಂತಹ ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ಆದಷ್ಟು ಅಳವಡಿಸಿಕೊಳ್ಳಬೇಕು. ಪುಣ್ಯಾತ್ಮನಾದ ಗೋಪಾಲದಾಸರ ಜೀವನವೇ ನಮಗೊಂದು ಪಾಠ. ಜೀವನದಲ್ಲಿ ಸುಖ ದುಃಖಗಳು ಬರ್ತಾ ಇರುತ್ತೆ. ದುಃಖ ಬಂದಾಗ ತುಂಬ ಕುಗ್ಗಿ ದೇವರನ್ನ, ಗುರುಗಳನ್ನ, ಹಿರಿಯರನ್ನ ನಿಂದೆ ಮಾಡದೆ ಭಗವಂತನ ಆರಾಧನೆಯನ್ನು ಮಾಡಿದರೆ ಒಂದು ಒಳ್ಳೆಯ ದಿವಸ ಬರುತ್ತೆ. ಆ ಒಳ್ಳೆಯ ದಿವಸದ ಬರೋವರೆಗೂ ನಾವು ಕಾಯಬೇಕು ಅನ್ನೋದಕ್ಕೆ ಈ ಗುರುಗಳ ಜೀವನವನ್ನು ನೋಡಿದಾಗ ನಮಗೆ ಅರ್ಥ ಆಗತ್ತೆ. ಗೋಪಾಲದಾಸರು ಮೂಲತಃ ಮೊಸರುಕಲ್ಲು ಅನ್ನೋ ಗ್ರಾಮದಲ್ಲಿ ಅವತಾರ ಮಾಡಿದ ಪುಣ್ಯಾತ್ಮರು. ಮುರಾರಿರಾಯ ಹಾಗೂ ವೆಂಕಮ್ಮ ಅನ್ನೋ ದಂಪತಿಗಳಲ್ಲಿ ಅವತಾರ ಮಾಡಿದ್ದು. ಮೊಸರುಕಲ್ಲಿನಲ್ಲಿ ಅವರು ಇದ್ದದ್ದು ಆ ದಂಪತಿಗಳು. ಗೋಪಾಲದಾಸರ ನಂತರ ಗೋಪಾಲದಾಸರಿಗೆ ಭಾಗಣ್ಣ ಅಂತ ನಾಮಕರಣವನ್ನು ಮಾಡಿದ್ರು. ಅದಾದ ನಂತರದಲ್ಲಿ ಮೂರು ಮಕ್ಕಳು, ಅಂದರೆ ಇವರ ಹಿಂದೆ ಮೂರು ಜನ ತಮ್ಮಂದಿರು.
ಪ್ರಾಯ 4ನೇ ಮಗು ಗರ್ಭದಲ್ಲಿದ್ದಾಗಲೇ ತಂದೆ ಮರಣ ಹೊಂದಿದರು. ಅಂದರೆ ವೆಂಕಮ್ಮನ ಗಂಡ ಮುರಾರಿ ರಾಯರು ಪ್ರಾಣತ್ಯಾಗವನ್ನು ಮಾಡಿದರು. ಆ ಪ್ರಾಣತ್ಯಾಗ ಮಾಡಿದಂತಹ ಕಾಲದಲ್ಲಿ ವೆಂಕಮ್ಮನಿಗೆ ಒಂದು ಅಪವಾದವನ್ನು ಕಟ್ಟಿದರು. ಈಕೆ ತುಂಬ ದುರದೃಷ್ಟವಂತಳು, ಇವಳು ಎಲ್ಲಿರ್ತಾಳೋ ಅವರಿಗೂ ದುರದೃಷ್ಟ ಅನ್ನೋದು ಬೆನ್ನ ಹತ್ತತ್ತೆ, ಆದ್ರಿಂದ ಇವಳು ಈ ಮನೆಯಲ್ಲಿ ಇರೋದು ಬೇಡ, ಮನೆ ಬಿಟ್ಟು ಹೋಗಲಿ ಅಂಥೇಳಿ ಆಕೆಗೆ ತುಂಬ ಉಪದ್ರವವನ್ನು ಕೊಟ್ಟು ಮನೆಯಿಂದ ಹೊರಗೆ ಹಾಕಿದ್ರು. 4 ಮಕ್ಕಳ ತಾಯಿ, ಹಿರಿಯ ಮಗನಾದಂತಹ ಭಾಗಣ್ಣ ಅಂದರೆ ಗೋಪಾಲದಾಸರು, ಅವರಿಗೆ 5 ವರ್ಷ. ಅದರ ಹಿಂದೆ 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 3 ಮಕ್ಕಳು, ಪಾಪ ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಟಿಕೊಂಡು ಆಕೆ ಎಲ್ಲಿ ಬರಬೇಕು? ಈ ಒಂದು ಅಪವಾದ ಬೇರೆ ಇದೆ, ಈಕೆ ದುರದೃಷ್ಟವಂತಳು ಅಂತ. ಒಮ್ಮೆ ಆ ಅಪಖ್ಯಾತಿಗಳು ಬಂದರೆ ತುಂಬ ಕಠಿಣ. ಯಾವುದೋ ಒಂದು ಪ್ರಾಣದೇವರ ದೇವಸ್ಥಾನ ಸಂಕಾಪುರ ಅಂತ, ಅಲ್ಲೊಂದು ಜೋಪಡಿ ಪ್ರಾಣದೇವರ ದೇವಸ್ಥಾನದಲ್ಲಿ ಆಶ್ರಯವನ್ನು ಪಡೆದು ಅಲ್ಲೇ ಮಕ್ಕಳನ್ನ ಇಟ್ಕೊಂಡಿದ್ಲು. ಇರಲಿಕ್ಕೆ ಸೂರು ಸಿಕ್ತು, ಹೊಟ್ಟೆಗೆ ಒಂದೇನಾದರೂ ಬೇಕಲ್ಲ. ಅವರಿವರನ್ನ ಬೇಡಿ ಕಾಡಿ ಅವರಿವರ ಮನೆಯ ಕೆಲಸವನ್ನು ಮಾಡಿ ಪಾಪ ಹೇಗೋ ಒಪ್ಪತ್ತು ತಾನು ತಿಂದು ತನ್ನ ಮಕ್ಕಳ ಹೊಟ್ಟೆಗೂ ಹಾಕಿ ಜೀವನವನ್ನು ನಡೆಸಿಲ್ಲಂತೆ. ನಿಜವಾಗಲೂ ಕೈ ಎತ್ತಿ ಮುಗಿಬೇಕು ಆಕೆಯ ಧೈರ್ಯಕ್ಕೆ, ಆಕೆಗೆ ಇದ್ದಂತಹ ದೇವರಲ್ಲಿ ವಿಶ್ವಾಸಕ್ಕೆ. ಏನಾದರೂ ಆಕೆ ಹೆಚ್ಚು ಕಮ್ಮಿ ಮಾಡಿಕೊಂಡಿದ್ರೆ ಇಂಥ ಗೋಪಾಲದಾಸರು ಅಥವಾ ಗೋಪಾಲದಾಸರ ಪರಂಪರೆಯಲ್ಲಿ ಬಂದ ಮುಂದೆ ಎಲ್ಲ ಹರಿದಾಸರಾಗಲಿ ಜಗನ್ನಾಥದಾಸರು ಅವರಿಂದ ರಚಿತವಾದ ಈ ಗ್ರಂಥಗಳು ಇದ್ಯಾವುದೂ ನಮಗೆ ಸಿಗ್ತಾ ಇರಲಿಲ್ಲ. ಆ ಮಕ್ಕಳನ್ನ ಸಂರಕ್ಷಣೆ ಮಾಡೋದು, ತನ್ನನ್ನು ತಾನು ಸಂರಕ್ಷಣೆ ಮಾಡಿಕೊಳ್ಳೋದು ತುಂಬ ಕಷ್ಟಪಟ್ಟಾಳೆ ಅಂತ ಗೋಪಾಲದಾಸರ ಅನುಜರು ಒಂದು ಕೃತಿಯಲ್ಲಿ, ದೀರ್ಘವಾದ ಕೃತಿಯಲ್ಲಿ ಗೋಪಾಲದಾಸರ ಚರಿತ್ರೆಯನ್ನ ಹೇಳುವ ಕೃತಿ ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಅಂತೂ ಪಾಪ ಅವರಿವರ ಮನೆಯನ್ನ ಬೇಡಿ ಕಾಡಿ ಹೊಟ್ಟೆಗೆ ಹಾಕಿಕೊಳ್ಳಬೇಕು. ಹೊಟ್ಟೆಗೆ ಹಾಕಿಕೊಳ್ಳುವ ಸಂದರ್ಭದಲ್ಲಿ ವಿಧಿನೇ ಇಲ್ಲ, ಅನಿವಾರ್ಯ. ಏನು ಅನ್ನೋರು ಮಾಡೋರು. ನಮ್ಮ ಶ್ರೀಪಾದರಾಜರಂದ ಹಾಗೆ, ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಾಗಿ ಬಂದು ಬಾಗಿಲ ಕಾಯುವರು, ಉಂಟಾದ ತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಕತ್ತ ಮೇಲಕ್ಕೆತ್ತುವರು ಕಾಡ ಬೆಳದಿಂಗಳು. ಆ ಗುರುಗಳು ಅವತ್ತೇ ಹೇಳಿದರು, ಹಣ ಇದ್ದಾಗ ಎಲ್ಲರೂ ಬರ್ತಾರೆ, ಹಣ ಹೋಗಿಬಿಟ್ರೆ ಯಾರು ಕಣ್ಣೆತ್ತು ನೋಡೋದಿಲ್ಲ. ಹಣ ಇರಲಿ ಇಲ್ಲದೇ ಇರಲಿ ಸದಾ ನಮ್ಮೊಟ್ಟಿಗೆ ಇರುವವನು ಅಂತಂದ್ರೆ ಆ ಭಗವಂತ ಹಾಗೂ ಮುಖ್ಯ ಪ್ರಾಣದೇವರು.
ಏನೋ ಜೀವನವನ್ನ ಸಾಗಿಸ್ತಾ ಬರ್ತಾ ಇದ್ಲು. ಆ ಊರಿನಲ್ಲಿ ಒಬ್ಬ ತುಂಬ ಹೃದಯ ವೈಶಾಲ್ಯತೆ ಇರುವಂತಹ ವ್ಯಕ್ತಿ ಇವರ ಕಷ್ಟವನ್ನು ನೋಡಿ ಒಂದು ಸಣ್ಣ ಜಾಗ ಅವನದಿತ್ತು, ಅದನ್ನು ಆಕೆಗೆ ಹೇಳದಂತೆ, ನೀನು ಇದರಲ್ಲಿ ಏನಾದರೂ ಬೆಳೆದುಕೋ ಅಂತ. ತುಂಬ ಆನಂದ ಆಯಿತು ಪಾಪ. ಆಕೆ ಭತ್ತವನ್ನು ಬೆಳೆದು ಒಂದು ತುತ್ತು ಅನ್ನವನ್ನು ತಿನ್ನಬೇಕು ಅಂತ ಆ ದಿಶೆಯಲ್ಲಿ ಭತ್ತವನ್ನು ನೆಟ್ಟಾಗ ಪಕ್ಕದಲ್ಲೇ ಕೆರೆ ಇತ್ತು. ಆದರೆ ಆ ಕೆರೆಯ ನೀರನ್ನು ಬಳಸಿಕೊಳ್ಳಿಕ್ಕೆ ಮತ್ತೊಬ್ಬ ಆ ಊರಿನ ಕುಲಕರ್ಣಿ ಬಿಡಲಿಲ್ಲಂತೆ. ಅವರ ಮನೆಯಲ್ಲಿ ಯಾವುದೋ ಕೆಲಸವನ್ನು ಹೇಳಿದಾಗ ಆಕೆಗೆ ಆಗಿರಲಿಲ್ಲ. ನನ್ನ ಮನೆಯ ಕೆಲಸ ಮಾಡಿಲ್ಲ ಅನ್ನೋದಕ್ಕೆ ಆತನಿಗೆ ಅವಳ ಮೇಲೆ ಕೋಪ, ನಿನ್ನೀರನ್ನು ಬಳಸಬೇಡ. ಆಯಿತು ಪಾಪ, ಸಣ್ಣ ಮಕ್ಕಳನ್ನು ಕಟ್ಟಿಕೊಂಡು ಎಲ್ಲೋ ಬಾವಿಗೆ ಹೋಗಿ ನೀರನ್ನು ಸೇದಿ, ಭತ್ತದ ಗದ್ದೆಗೆ ನೀರನ್ನು ಸೇದಿ ಹಾಕೋದು ಅಂದರೆ ಎಷ್ಟು ಕಷ್ಟ, ಎಷ್ಟು ನೀರು ಬೇಕು. ಆದರೂ ಆ ಬಡತನಕ್ಕೆ ಒಂದು ತ್ರಾಣವನ್ನು ದೇವರು ಕೊಟ್ಟಿರ್ತಾನೆ. ಏನೋ ಒಂದು ಆಸೆ, ನಾವು ಬೆಳೆದ ಹೊಲದಲ್ಲಿ ಬಂದಂತಹ ಅಕ್ಕಿಯನ್ನ ಹೊಟ್ಟೆ ತುಂಬ ತಿನ್ಬೋದಲ್ಲ ಮಕ್ಕಳಿಗೆ ಹಾಕಿ ಅಂತ. ತೆನೆ ಚೆನ್ನಾಗಿ ಬಂದಿದೆ. ಆತ ನೋಡ್ದ, ಬಂದು ಆರೋಪ ಮಾಡಿದ, ನೀವು ಕೆರೆಯ ನೀರನ್ನು ಬಳಸಬೇಡ ಅಂದ್ರೂ ಬಳಸಿದ್ದೀರಿ, ಆದ್ದರಿಂದ ನಾವು ಈ ಎಲ್ಲ ಭತ್ತವನ್ನ ಸರ್ಕಾರಕ್ಕೆ ತೆಗೆದುಕೊಳ್ತೇವೆ ಅಂತ. ಏನೋ ಅಂಗಲಾಚಿದರೂ ಅವನ ಮನಸ್ಸು ಕರಗಲೇ ಇಲ್ಲ ಪಾಪ. ಪಾಪ ಆಕೆ ಅಂದು, ನಾವು ಮಾರೋದಿಲ್ಲ, ಇದನ್ನು ಮಾರಿ ಶ್ರೀಮಂತರಾಗುವಂತಹ ಅಪೇಕ್ಷೆನೂ ನಮಗಿಲ್ಲ, ಏನೋ ಒಪ್ಪತ್ತು ಹೊಟ್ಟೆ ತುಂಬ ಊಟ ಮಾಡ್ತೇವೆ ಈ ಮಕ್ಕಳಿಗೆ ಹಾಕಿ ಅಂದ್ರು ಕೇಳಲಿಲ್ಲ ಪಾಪ. ಆ ಅಂಗಲಾಚೋದನ್ನು ನೋಡಿ ಗೋಪಾಲದಾಸರಿಗೆ ಸ್ವಲ್ಪ ತಿಳುವಳಿಕೆ ಬಂದಿತ್ತು. ಅಮ್ಮ, ಇಂಥವರನ್ನ ಯಾಕೆ ನೀನು ಬೇಡ್ತಿ, ಮಕ್ಕಳ ನೋವು ಇವ್ರಿಗೇನು ಗೊತ್ತಾಗತ್ತೆ, ಬಿಟ್ಬಿಡು ಅಂದ್ರಂತೆ. ಇಂಥವರಿಗೆ ಮಕ್ಕಳ ಎಲ್ಲಿ ಆಗ್ತಾರೆ ಅಂತ. ಏನೋ ಆ ಮಹಾನುಭಾವರು ಅಂದದ್ದು. ಮುಂದೆ ಅವರ ವಂಶ ನಿಂತೇ ಹೋಗಿಬಿಡ್ತು. ಮುಂದೆ ಹೇಗೋ ಸ್ವಲ್ಪ ಬೆಳೆದು 7-8 ವರ್ಷ ಇದ್ದಾಗ ಭಾಗಣ್ಣನಿಗೆ ಆ ಊರಿನ ಮತ್ತೊಬ್ಬ ಹಿರಿಯ ತನ್ನ ಮಗನ ಉಪನಯನ ಮಾಡಬೇಕಾಗಿತ್ತು. ಈಕೆಯನ್ನ ಕರೀಲಿಕ್ಕೆ ಬಂದಿಯಾನೆ, ನೀನು ಉಪನಯನಕ್ಕೆ ಬಾ. ಆಕೆಗೆ ಆಶ್ಚರ್ಯ, ನನ್ನಂಥವರು ಉಪನಯನಕ್ಕೆ ಬರ್ಬೋದಾ? ಮೊದಲನೇ ಬಾರಿ ಪಾಪ ಇನ್ವಿಟೇಷನ್ ಅನ್ನು ಪಡೆದದ್ದು. ಸ್ವಾಮಿಯರ, ನಾವು ಅಷ್ಟು ಅದೃಷ್ಟವಂತರಲ್ಲ, ನಿಮಗೇನಾದರೂ ತೊಂದರೆ ಆಗ್ಬೋದು. ಆಕೆ ಆತ ಅಂದಂತೆ, ಹಾಗೆಲ್ಲ ಏನಾಗೋದಿಲ್ಲಮ್ಮ, ಬಾ. ಹೌದು, ಈ ಹುಡುಗ ನಿನ್ನ ಹಿರಿಯ ಮಗ ಅಲ್ವಾ, ಇವನಿಗೆ ಯಾಕೆ ಉಪನಯನ ಮಾಡಿಲ್ಲ? ಆಕೆ ಅಂದಂತೆ ಕಣ್ಣೀರಿಡ್ತಾ, ಉಪನಯನಕ್ಕೆ ಹಣ ಇರಲಿ, ಹಸೆ ಮಣೆ ಮೇಲೆ ಕೂಡಿಸ್ಲಿಕ್ಕೂ ನನಗೆ ಯಾರೂ ದಿಕ್ಕು ದಿವಾಣ ಇಲ್ಲ ಸ್ವಾಮಿಯರ, ಉಪನಯನ ಮಾಡಬೇಕು, ದೇವರು ಯಾವತ್ತು ಕಣ್ಣು ತೆಗಿತಾನೋ, ನನ್ನ ಮಗನ ಜೊತೆಯಲ್ಲಿ ಮಾಡಬೇಡಮ್ಮ ಧರ್ಮೋಪನಯನ. ಏನು ಆನಂದವೋ ಆಕೆಗೆ ಪಾಪ. ಅವನು ನಿಜವಾಗಲೂ ಪುಣ್ಯಾತ್ಮರಿ.
ಗೋಪಾಲದಾಸರಂಥ ಪುಣ್ಯಾತ್ಮರಿಗೆ ಬ್ರಹ್ಮೋಪದೇಶವನ್ನ ಮಾಡಿಸಿದರೆ ಎಂಥ ಪುಣ್ಯ ಅದು. ಮಾಡಿಸಿದ ಆ ಪುಣ್ಯಾತ್ಮರಿಗೆ ಗಾಯತ್ರಿ ಉಪದೇಶ ಆಯಿತು. ನಿರಂತರ ಗಾಯತ್ರಿ ಜಪವನ್ನು 2 ವರ್ಷ ಮೌನವ್ರತ ಮಾಡಿ ಬಿಡದೆ ಮಾಡಿದರು. ಏನು ವಾಕ್ಸಿದ್ಧಿ ವಾಕ್ಶುದ್ಧಿ, ಪುಣ್ಯಾತ್ಮರು ಆಡಿದ್ದು ಸತ್ಯ ಆಗ್ತಾ ಇತ್ತು. ಮುಂದೆ ಅದು ಆ ಊರಿನ ರಾಜ ಸಂಕಾಪುರದಿಂದ ಅವರು ಉತ್ತನೂರಿಗೆ ಬಂದರು. ಶ್ರೀನಿವಾಸ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ಭಜನಾದಿಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಸ್ವಲ್ಪ ಸುಧಾರಿಸ್ತು ಪರಿಸ್ಥಿತಿ. ಇವರು ಭವಿಷ್ಯವನ್ನ ಹೇಳಲಿಕ್ಕೆ ಶುರು ಮಾಡಿದ್ರು. ಯಾವ ಪುಸ್ತಕವನ್ನು ಮುಟ್ಟಿಲ್ಲ, ಗಾಯತ್ರಿ ಮಂತ್ರದ ಜಪದ ಮಹತ್ವ. ಮುಂದೆ ಗದ್ವಾಲ ರಾಜನಿಗೆ ಅದು ಸುದ್ದಿ ಹೋದಾಗ ಅವನು ಇವರನ್ನು ಕರೆಸಿ ಮಾಡಿ ಬೇಕಾದಷ್ಟು ಸನ್ಮಾನಗಳನ್ನು, ಕರಿತುರಗಗಳನ್ನೆಲ್ಲ ಕೊಟ್ಟ ಅಂತ ಅವರ ತಮ್ಮಂದಿರು ಬರೀತಾರೆ. ಆನೆಯನ್ನ ಕುದುರೆಯನ್ನ ನೀವು ಇದರ ಮೇಲೆ ಓಡಾಡಬೇಕು ಅಂತ. ಆದ ಮೇಲೆ ಮುಂದೆ ವಿಜಯದಾಸರ ಭೇಟಿ ಆಯಿತು. ಆ ಪುಣ್ಯಾತ್ಮರು ನೋಡಿದ್ರು, ಇವನೊಬ್ಬ ಸಾಧನ ಜೀವಿ, ಕೋಟಿ ಕೋಟಿ ಮಂದಿ ಇವರಿಂದ ಉದ್ಧಾರ ಆಗಬೇಕು, ಬರೀ 4 ಜನಕ್ಕೆ ಭವಿಷ್ಯ ಹೇಳ್ಕೊಂಡಿರೋದಲ್ಲ ಅಂತ ಹೇಳಿ ಅವರನ್ನು ಕರೆದು ಕಿವಿ ಮಾತನ್ನು ಹೇಳಿ ಮುಂದೆ ಗೋಪಾಲ ವಿಠಲ ಅಂತ ಅಂಕಿತವನ್ನು ಕೊಟ್ಟು ಉದ್ಧಾರ ಮಾಡಿದರು. ಗೋಪಾಲದಾಸರ ಜೀವನದಲ್ಲಿ ಪ್ರಧಾನವಾದ ಅನೇಕ ಘಟನೆಗಳು ನಡೆದಿದೆ. ವಿಜಯದಾಸರ ಜೊತೆಯಲ್ಲಿ ಸಂಚಾರವನ್ನು ಮಾಡಿದ ಪುಣ್ಯಾತ್ಮರು. ಇದಲ್ಲದೆ ಪ್ರಧಾನವಾದದ್ದು ಅಂದರೆ ನಾವು ನೀವು ಕೇಳುವಂತಹ ಒಂದು ಘಟನೆ, ನಮ್ಮ ಜಗನ್ನಾಥದಾಸರಿಗೆ ಆಯುರ್ದಾನವನ್ನು ಮಾಡಿದ್ದು. ಬಹಳ ದೊಡ್ಡ ಘಟನೆ, ದೇವರ ಅದ್ಭುತವಾದ ವ್ಯಾಪಾರ. ಜ್ಞಾನಿಗಳಲ್ಲಿ ಹಿರಿಯರಲ್ಲಿ ದೇವರು ಎಷ್ಟು ಅನುಗ್ರಹ ಮಾಡ್ತಾನೆ ಅನ್ನೋದು ಇವರ ಜೀವನವನ್ನು ನೋಡಿದಾಗ ಗೊತ್ತಾಗುತ್ತೆ. ವಿಜಯದಾಸರು ಮಾನ್ವಿಗೆ ಬಂದಾಗ ಶ್ರೀನಿವಾಸಾಚಾರ್ಯರು ಅಂತ ಜಗನ್ನಾಥದಾಸರ ಹೆಸರು, ಪಾಠಪ್ರವಚನವನ್ನು ಮಾಡ್ತಾ ಇದ್ದ ಆಚಾರ್ಯರು ವಿಜಯರಾಯರು ಕರೆದಿದ್ದಾರೆ, ಇವತ್ತು ತಾವು ನಮ್ಮ ದಾಸಕೂಟಕ್ಕೆ ಬರಬೇಕು, ವಿಜಯ ವಿಠಲನ ಪ್ರಸಾದ ತಾವು ಬಂದು ಅನುಗ್ರಹ ಮಾಡಬೇಕು, ಸ್ವೀಕಾರ ಮಾಡಿ ಅಂತ. ಏನು ತಾಳ ಕೊಟ್ಟವರ ಮನೆಗೆ ಹೋಗೋದು ಅಂತ ಸ್ವಲ್ಪ ಉಪೇಕ್ಷೆ ಮಾಡಿ, ಎಂದೂ ಲೇಟಾಗಿ ಊಟ ಮಾಡೋರು ಅವತ್ತು ಬೇಗ ಊಟ ಮಾಡಿ ಕೂತ್ಬಿಟ್ಟಾರೆ, ಬರ್ತೇನೆ ಅಂತ ವಿಜಯದಾಸರಿಗೆ ಹೇಳಿ. ವಿಜಯದಾಸರು ಆಚಾರ್ಯರು ಬಂದಿಲ್ಲ, ಏನೋ ಪಾಠ ಹೇಳ್ತಿರ್ಬೇಕು ಅಂತ ಯಾರನ್ನೋ ಕೊಟ್ಟು ಕಳಿಸಿದ್ರೆ, ಇಲ್ಲ ಆಚಾರ್ಯರಿಗೆ ಹೊಟ್ಟೆ ನೋವು, ಆದ್ದರಿಂದ ಅವರು ಆದಷ್ಟು ಬೇಗ ಊಟ ಮಾಡಿದರೆ ಒಳ್ಳೆಯದು, ಊಟ ಮಾಡಿಬಿಟ್ರು ಅಂದ್ರಂತೆ. ತುಂಬಾ ನೋವಾಯಿತು ಪಾಪ ವಿಜಯದಾಸರಿಗೆ. ಆಚಾರ್ಯರು ಹೇಳಿದ್ರೆ ನಾವು ಬೇಗ ಮಾಡ್ತಾ ಇದ್ವಿ, ಎಂಥ ಕೆಲಸ ಆಯಿತು, ಆಗಲಿ ದೇವರ ಸಂಕಲ್ಪ, ಅವ್ರಿಗೆ ಹೊಟ್ಟೆ ನೋವಂತೆ. ಇಷ್ಟಂದ್ರೂ ನೋಡಿ ಅವತ್ತಿನಿಂದ ಶುರು ಆಯಿತು. ಒದ್ದಾಡಿ ಹೋದ್ರು, ಕ್ಷಯರೋಗಕ್ಕೆ ತಿರುಗ್ತು. ಇದು ವಿಜಯದಾಸರ ದ್ರೋಹದಿಂದ ಆಗಿದೆ ಅಂತ ಅವರಿಗೆ ಗೊತ್ತೇ ಆಗಲಿಲ್ಲ. ಕಡೆಗೆ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಮಾಡಿ, ರೋಗಹರನೇ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸೋ.
ಪಾವನಗಾತ್ರ ಸುದೇವವರನೇ ತವ ಸೇವಕ ಜನರೊಳಗಾಡಿಸೋ, ಸೇವಕ ಜನರೊಳಗಾಡಿಸೋ, ರೋಗಹರನೇ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸು. ಘನ್ನ ಮಹಿಮ ಜಗನ್ನಾಥ ವಿಠಲ ಪ್ರಿಯ ನಿನ್ನಾರಾಧನೆ ಮಾಡಿಸೋ, ನಿನ್ನಾರಾಧನೆ ಮಾಡಿಸೋ. ರಾಯರ ಪ್ರಾರ್ಥನೆ ಮುಂದೆ ಅವರು ಜಗನ್ನಾಥದಾಸನಾದ ಮೇಲೆ ಮಾಡಿದ ಕೃತಿ ಹಿಂದಿಂದೆಲ್ಲ ರಿಕಲೆಕ್ಟ್ ಮಾಡಿಕೊಂಡು ರಾಯರು ಸೂಚನೆ ಮಾಡಿದರು ವಿಜಯದಾಸರ ದ್ರೋಹದ ಫಲ ಅಂತ. ಅವರು ವಿಜಯದಾಸರ ಬಳಿಯಲ್ಲಿ ಬಂದಾಗ ವಿಜಯದಾಸರಂದ್ರಂತೆ, ಗೋಪಾಲದಾಸರು ನಿಮ್ಮ ಉದ್ಧಾರ ಮಾಡ್ತಾರೆ ಹೋಗಿ ಅಂತ. ಮತ್ತೆ ಅಲ್ಲಿಗೆ ಬಂದಾಗ ಗೋಪಾಲದಾಸರು ಅವರನ್ನು ನೋಡಿ ಅವರನ್ನು ಹೀಯಾಳಿಸದೆ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ವಿಶೇಷವಾಗಿ ಆರೋಗ್ಯವನ್ನು ತಂದುಕೊಡಬೇಕಾಗಿತ್ತು. ಧನ್ವಂತರಿ ರೂಪಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಎನ್ನ ಭಿನ್ನಪ ಕೇಳೋ ಧನ್ವಂತ್ರಿ ದಯ ಮಾಡೋ, ಸಣ್ಣವನು ಇವ ಕೇವಲ, ಬನ್ನ ಬಡಿಸುವ ರೋಗವನ್ನು ಮೋಚನೆ ಮಾಡಿ ಚೆನ್ನಾಗಿ ಪಾಲಿಸುವುದೋ ಕರುಣಿ. ಆರೋಗ್ಯ ಆಯುಷ್ಯ ಐಶ್ವರ್ಯವೆಂಬವಿ ಮೂರು ವಿಧ ಸಾಧನಗಳು. ನಾರಾಯಣನ ಭಜಕರಾದವರ ಸಾಧನಕ್ಕೆ ಪೂರಣವಾಗಿಪ್ಪವೋ ಘೋರ ವ್ಯಭಿಚಾರ ಪರನಿಂದೆ ಪರವಿತ್ತಾಪಹಾರ ಮಾಡಿದ ದೋಷದಿ ದರಿದ್ರ ರಾಗುವರು ಮೂರು ವಿಧದಿಂದಲೇ ಕಾರಣನೆ ನೀನೆ ದುಷ್ಕರ್ಮ ಪರಿಹರಿಸೋ ಸ್ವಾಮಿ. ಧನ್ವಂತರಿಯನ್ನು ಪ್ರಾರ್ಥನೆ ಮಾಡಿ ದಿನಾ ಒಂದು ರೊಟ್ಟಿಯನ್ನು ಕೊಟ್ಟು ಅವರಿಗೆ ಆರೋಗ್ಯ ಎಲ್ಲ ಸುಧಾರಿಸ್ತು.
ಭವಿಷ್ಯವನ್ನು ನೋಡ್ತಾರೆ, ಆಯುಷ್ಯವೇ ಇಲ್ಲ. ವಿಜಯರಾಯರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿದ್ರಂತೆ, ಸ್ವಾಮಿ ಆರೋಗ್ಯ ಸರಿ ಹೋಯಿತು, ಆಯುಷ್ಯ ಇಲ್ಲ, ಏನ್ ಮಾಡೋದು? ಏನು ವಿಜಯರಾಯರಂದ್ರಂತೆ, ನಿಮ್ಮ ಆಯುಷ್ಯ ಕೊಟ್ಬಿಡಿ. ಅವರ ಸಾಧನೆ ಪರಿಪಕ್ವ ಆಗಿಬಿಟ್ಟಿತ್ತು. ಗೋಪಾಲದಾಸರು, ಸ್ವಾಮಿ ತಮ್ಮ ಅಪ್ಪಣೆ ಆದರೆ ಕೊಡ್ತೇನೆ. 40 ವರ್ಷದ ಆಯುಷ್ಯವನ್ನು ದಾನ ಮಾಡಿಯಾರಂತ್ರಿ. ಇದು ಹೇಗೆ ಕೊಟ್ಟರು, ಏನು ಅಮಾನುಷವಾದ ಕಾರ್ಯ, ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದರು. 40 ವರ್ಷ ಆಯುರ್ದಾನವನ್ನ ಪಡೆದು ಹೆಜ್ಜೆ ಹೆಜ್ಜೆಗೆ ಗೋಪಾಲದಾಸರನ್ನ ಸ್ಮರಣೆ ಮಾಡ್ತಾರೆ ನಮ್ಮ ಜಗನ್ನಾಥದಾಸರು. ನಮ್ಮಪ್ಪ ಎಷ್ಟು ಕರುಣಿಗಳು ಹರಿದಾಸರು, ನಾನು ಏನಂತ ಹೇಳಿ, ಯಾರು ಕೊಡ್ತಾರೆ? ಅವರನ್ನು ತಿರಸ್ಕಾರ ಮಾಡಿದರು ಆ ಪುಣ್ಯಾತ್ಮರು ನನಗೆ ಆಯುರ್ದಾನವನ್ನು ಮಾಡಿ ನನ್ನ ಉದ್ಧಾರ ಮಾಡಿದ್ರು. ಅದಕ್ಕೆ ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನ ದರದಿ ಕೇಳುವುದು. ಅದಕ್ಕೆ ಇದು ಗುರುಗಳ ಕರುಣದಿಂದ, ವಿಜಯರಾಯರ, ಗೋಪಾಲದಾಸರ, ಈ ಎಲ್ಲ ಗುರುಗಳ, ವಾದಿರಾಜರ ಕೋಶಕೊಪ್ಪುವ ಅಂತ ಈ ಮಾತುಗಳನ್ನು ಹೇಳ್ತಾರೆ. ಪ್ರಾಯ ಹೀಗೊಂದು ಆಖ್ಯಾಯಿಕೆಯನ್ನ, ಪರಂಪರಾಗತವಾದ ಕಥೆಯನ್ನ ಹೇಳ್ತಾ ಬರ್ತಾರೆ. ವ್ಯಾಸರಾಜರ, ವಾದಿರಾಜರ, ಪುರಂದರದಾಸರ ಕಾಲದಲ್ಲಿ ಎಲ್ಲರೂ ಸ್ನೇಹಿತರು, ಜ್ಞಾನಿಗಳೆಲ್ಲ. ಒಮ್ಮೆ ಒಂದು ಕಲ್ಲಿನ ಶಿಲಾಬಂಡೆಯ ಮೇಲೆ ಕೂತು ಎಲ್ಲ ಮಾತಾಡ್ತಾ ಇದ್ರಂತೆ. ವಾದಿರಾಜರು, ವ್ಯಾಸರಾಜರು ಹಾಗೂ ಪುರಂದರದಾಸರು ಭಗವತ್ ತತ್ವದ ಚಿಂತನೆಯನ್ನು ಮಾಡ್ತಾ, ನಗತಾ, ಆನಂದ ಬಾಷ್ಪವನ್ನು ಸುರಿಸ್ತಾ, ಅಳತಾ, ಕನಕ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಅಂದ್ರಂತೆ ಆ ಸಭೆಯಲ್ಲಿ. ಕನಕನನ್ನ ಹೇಳಿ ಕಳಿಸಿ. ಅಲ್ಲೇ ಒಬ್ಬ ಕುರಿಕಾಯುವ ಹುಡುಗ, ಆತನ ಕರೆದ ಹೇಳಿದ್ರಂತೆ, ಕನಕನ್ನ ಕರೆದು ಬಾ. ಕನಕದಾಸರ ಹತ್ರ ಬಂದು, ಸ್ವಾಮಿಯರ ಅಪ್ಪಣೆ ಆಗಿದೆ, ಬರಬೇಕಂತೆ ಸ್ವಾಮಿ ಅಂತ. ಅವರೆಲ್ಲ ಏನ್ ಮಾಡ್ತಾ ಇದ್ರು ಅಂತ ಕನಕದಾಸರು ಕೇಳಿದ್ರಂತೆ. ಇಲ್ಲ, ಅವರು ಅಳತಾ ಇದ್ರು, ನಗತಾ ಇದ್ರು. ಸರಿ, ನನ್ನನ್ನ ಕರಲಿಕ್ಕೆ ನಿನ್ನನ್ನ ಕಳಿಸಿಯಾರಲ್ಲ, ಅವ್ರು ನಿಂಗೇನ್ ಕೊಡ್ತಾರೆ? ಏನ್ ಕೊಡ್ತಾರೆ ಸ್ವಾಮಿ, ದೊಡ್ಡವರು ಅವರು ಹೇಳಿದ್ರು ಬಂದೆ. ಏನಾದ್ರೂ ಕೇಳೋ ದಡ್ಡ, ಏನ್ ಕೇಳಿ ಸ್ವಾಮಿ? ಕನಕದಾಸರು ಹೇಳಿದ್ರಂತೆ, ನೀವು ನಗತಾ ಇದ್ರಲ್ಲ, ಅಳತಾ ಇದ್ರಲ್ಲ, ಅದರಾಗೊಂದಿಷ್ಟು ಇದ್ರಾಗೊಂದಿಷ್ಟು ಕೊಡಿ ಅಂತ. ಬಂದು ನಮಸ್ಕಾರ ಮಾಡಿ, ಸ್ವಾಮಿ ಕನಕನ್ ಕರೆದೆ, ಕೈ ಮುಗಿದು ನಿಂತಾಗ ಯಾಕೆ ನಿಂತಿದೆ ಏನು ಅಂದ್ರಂತೆ. ನಂಗೆ ಏನಾದ್ರೂ ಕೊಡಿ ಸ್ವಾಮಿ. ಏನು ಬೇಕು? ನೀವೀಗ ನಗ್ತಾ ಇದ್ರಲ್ಲ ಅದರಾಗೊಂದಿಷ್ಟು, ಏನೋ ಅಳತಾ ಇದ್ರಲ್ಲ ಅದರಾಗೊಂದಿಷ್ಟು. ತಕ್ಷಣ ಈ ಮೂರು ಜನಕ್ಕೆ ಗೊತ್ತಾಯಿತು, ಇದು ಇವನ ಬುದ್ಧಿಯಲ್ಲ, ಕನಕ ಹೇಳಿದ್ದು, ಹಾಗೇ ಆಗಲಿ ಅಂತ. ಅವರ ಜೀವನದಲ್ಲಿ ಅಳುವೂ ಆಯಿತು, ನಗುವೂ ಆಯಿತು. ಮಹಾನುಭಾವರು ಗೋಪಾಲದಾಸರ ಆಯುಷ್ಯವನ್ನು ಪಡೆದು ಅದ್ಭುತವಾದ ಕಾರ್ಯವನ್ನು, ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ಸುಂದರವಾದ ಕೃತಿಗಳನ್ನು ರಚನೆ ಮಾಡಿಕೊಟ್ರು. ಅವರೇ ಆ ಒಂದು ಕೃತಿಯಲ್ಲಿ ಅಂತಾರೆ, ಗೋಪಾಲದಾಸರಾಯ ನಿನ್ನಯ ಪಾದ ನಾ ಪೊಂದಿದೆನು ನಿಶ್ಚಯ, ಈ ಪೀಡಿಸುವ ತ್ರಯ ತಾಪಂಗಳೋಡಿಸಿ ಕೈಪೀಡಿದೆನ್ನನು ನೀ ಪಾಲಿಸನು ದೀನ ಗೋಪಾಲ ದಾಸರಾಯ. ಘೋರ ವ್ಯಾಧಿಗಳ ನೋಡಿ ವಿಜಯರಾಯ ಭೂರಿ ಕರುಣವ ಮಾಡಿ, ಕೋರಿದವರೇ ಉದ್ಧಾರ ಕರೆಂದದಿ ಆರಭ್ಯ ತವ ಪದ ಸಾರಿದೆ ಸಲಹೆಂದು ಸೂರ್ಯಜನ ಸಂಪ್ರಿಯವು ಸುಗುಣೋದರ ದುರುಳನ ದೋಷ ನಿಚಯನ ದೂರಗೈಸೊದಯಂಬು ನಿದೆ ನಿವಾರಿಸಿ ಕರಪಿಡಿ ಬೇಗನೆ ಗೋಪಾಲದಾಸರಾಯ. ಅಪಮೃತ್ಯುವಿನ ತರಿದೆ ಎನ್ನೊಳಗಿದ್ದ ಅಪರಾಧಗಳ ಮರೆದೆ, ಚಪಲ ಚಿತ್ತನಿಗೊಲಿದು ವಿಪುಳ ಮತಿಯನಿತ್ತು ನಿಪುಣನೆಂದೆನಿಸಿದೆ ತಪಸಿಗಳಿಂದಲಿ ಕೃಪಣವತ್ಸಲ ನಿನ್ನ ಕರುಣೆಗೆ ಉಪಮೆಗಾಣೆನೋ ಸಂತತವು ಕಶ್ಯಪಿಯೊಳಗೆ ಬುಧರಿಂದ ಜಗದಾಧಿಪನ ಕಿಂಕರ ನೆನೆಸಿ ಮೆರೆದ ಗೋಪಾಲದಾಸರಾಯ. ಇದು ಜಗನ್ನಾಥದಾಸರು ಅವರ ಬಗ್ಗೆ ಹೆಮ್ಮೆಯಿಂದ ಆಡುವ ಮಾತುಗಳು. ಏನು ಗೋಪಾಲದಾಸರ ಕೃತಿಗಳು ಅದ್ಭುತ. ಅನೇಕ ಬಾರಿ ಅನೇಕ ಕೃತಿಗಳು ನಾವು ಒಂದೆರಡನ್ನ ಹೇಳ್ತಿರ್ತೇವೆ. ಅನೇಕ ಕೃತಿಗಳು ಮನಮುಟ್ಟುವಂತೆ ಇದೆ ಗೋಪಾಲದಾಸರದು. ನನಗೆ ತುಂಬ ಹಿಡಿಸಿದ್ದು, ಅನೇಕ ಜನಗಳಿಗೂ ಅದು ಹಿಡಿಸಿದಂತಹ ಒಂದು ತುಂಬ ಅದ್ಭುತವಾದ ಕೃತಿ. ಗೋಪಿಕಾಸ್ತ್ರೀಯರು ಉದ್ಧವ ಬಂದಾಗ ಆ ಉದ್ಧವನನ್ನು ಮೊದಲು ಬೈದು ಆಮೇಲೆ ಉದ್ಧವನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ಭಾಗವತದಲ್ಲಿ ಭ್ರಮರಗೀತೆ ಅಂತ ಕರೀತಾರೆ. ಕೃಷ್ಣ ಕಂಸನ ಸಂಹಾರಕ್ಕಾಗಿ ಹೋದವನು ಬರದೇ ಇದ್ದಾಗ, ವಿರಹದ ವೇದನೆಯಿಂದ ಬಳಲ್ತಾ ಇದ್ದಾಗ ಉದ್ಧವರು ಬರ್ತಾರೆ. ಅದನ್ನು ನೋಡಿ ಅವರು ತೆಗೆಯುವ ಉದ್ಗಾರ, ಉದ್ಧವನನ್ನು ನೋಡಿ, ಉದ್ಧವ ಕ್ಷಮಿಸೋ, ಏನೇನೋ ಅಂದ್ಬಿಟ್ವಿ, ನಾಳೆ ಬರುತ್ತೇನೆಂದು ಹೇಳಿ ಮಧುರೆಗೆ ಹೋಗಿ ಬಹಳ ದಿನವಾಯಿತಲ್ಲೋ ಉದ್ಧವ. ಕೇಳಿದ್ಯಾನಿ ಬಾಹವೇಳೆಯಲಿ ಕೃಷ್ಣನಾಲೋಚನೆಯೊಳಿದ್ದೆವೇನೋ ಉದ್ಧವ, ಪಳ್ಳಿವಾಸಿಗಳಾವು ಪರಿಪರಿ ಅಲಂಕರಿಸಿ ಒಲಿಸಿ ಕೊಂಬುವುದನರಿಯವೋ ಉದ್ಧವ. ಗೊಲ್ಲಸತಿಯರು ಸದಾ ಗೋರಕ್ಷಕರು ಮೈಯ ತೊಳೆಯಲರಿಯವೋ ಉದ್ಧವ. ಬಲ್ಲಿದನ ಸಹವಾಸ ಮಾಡ್ಯವನ ಮಹಿಮೆಯನೆಲ್ಲ ತಿಳುಹಿಕೊಂಡೆವೋ ಉದ್ಧವ. ಚಲ್ಲೆ ಕಂಗಳ ಚಪಲೆಯರು ಮಧುರೆ ನಾರಿಯರ ಒಲುಪಿಗೆ ನಾವೆದುರೇನು ಉದ್ಧವ. ಸುಂದರವಾದ ಕೃತಿ. ಉದ್ಧವರ ಕಣ್ಣಲ್ಲೇ ನೀರು ಬಂತು. ಎಂಥ ಪುಣ್ಯಾತ್ಗಿತ್ತಿಯರಿವರು. ದೇವರಲ್ಲಿ ನಾನು ಬೇಡಬೇಕು, ಮುಂದಿನ ಜನ್ಮ ಕೊಡೋದಾದರೆ ಗೋಪಿಕೆಯರು ಓಡಾಡುವ ಜಾಗದಲ್ಲಿ ಹುಲ್ಲಿನ ಗಿಡ ಆಗಿ ಹುಟ್ಟಿಸ್ಲಿ ಅಂತ. ಅಂತಹ ಆ ಪ್ರಸಂಗವನ್ನು ಅದ್ಭುತವಾಗಿ ವರ್ಣನೆ ಮಾಡಿದ್ದಾರೆ. ಗೋಪಾಲದಾಸರ ಕೃತಿಗಳೇ ಮನಮುಟ್ಟಿ ನಮ್ಮಲ್ಲಿರುವ ಕಾಲುಷ್ಯವನ್ನೆಲ್ಲ ದೂರ ಮಾಡುವಂತೆ ಅದ್ಭುತವಾದ ಕೃತಿಗಳು. ಆವರೋಗವು ಎನಗೆ ದೇವಧನ್ವಂತ್ರಿ ಹೆಂಗೆ ಮಾಡಲಯ್ಯ ಕೃಷ್ಣ. ಹೋಗು.